ಸೂಪರ್ ಪ್ರೈಮ್ ಅಟ್ 9ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಬ್ಲಾಕ್ ಬಾಕ್ಸ್ನಲ್ಲಿ ವಿಮಾನ ದುರಂತದ ರಹಸ್ಯ ದತ್ತಾಂಶ ತಿಳಿಯಲು ಮುಂದಾದ ತನಿಖಾ ತಂಡ. ಇಂಚಿಂಚು ಮಾಹಿತಿ ಕಲೆ ಹಾಕಿದ ಎಫ್ಎಸ್ಎಲ್ ಟೀಮ್. ದುರಂತ ಸ್ಥಳದಲ್ಲಿ 230ಕ್ಕೂ ಹೆಚ್ಚು ಮೃತದೇಹ ಪತ್ತೆ. ಈವರೆಗೆ 110 ಮಂದಿ ಡಿಎನ್ಎ ಟೆಸ್ಟ್ ಮುಕ್ತಾಯ. ಆಸ್ಪತ್ರೆಯಲ್ಲಿ ಗಾಯಾಳು ಆರೋಗ್ಯ ವಿಚಾರಿಸಿದ ನಮೋ. ಕನಸಿನ ಮನೆಗೆ ಕಾಲಿಡುವ ಮುನ್ನವೇ ದುರಂತ. ಅಜ್ಜಿ ಜನ್ಮದಿನಕ್ಕೆ ಬಂದಿದ್ದ ಅಕ್ಕ ತಂಗಿ ಸಾವು. ಆಗಸದಲ್ಲೇ ಬದುಕಿನ ಪಯಣ ಮುಗಿಸಿದ ಇಡೀ ಕುಟುಂಬ. Israel-Iran ನಡುವೆ ತೀವ್ರ ಸಂಘರ್ಷ. ಸೇನಾ ಕಮಾಂಡರ್ ಬಲಿ ಪಡೆದ ನೆತನ್ಯಾಹು ಪಡೆ. ಎರಡು ದೇಶಗಳ ವಿಮಾನ ಸೇವೆ ಸ್ಥಗಿತ. ಥಗ್ ಲೈಫ್ ಸಿನಿಮಾಗೆ ಮತ್ತೆ ಸಂಕಷ್ಟ. ಕಮಲ್ ಕ್ಷಮೆ ಕೇಳಲಿಲ್ವಾ ಎಂದು ನ್ಯಾಯಮೂರ್ತಿ ಪ್ರಶ್ನೆ. ಜೂನ್ 20ಕ್ಕೆ ವಿಚಾರಣೆ ಮುಂದೂಡಿದ.